ಇಡೀ ತಾಲೂಕಿನಾದ್ಯಂತ ಅಥವಾ ನಮ್ಮ ವಿಧಾನಸಭಾ ಕ್ಷೇತ್ರದ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಇವತ್ತು. ಇದು ನಿರಂತರವಾಗಿ 5 ದಿವಸ ಚುನಾವಣೆ ಮುಗಿಯೋವರೆಗೂ ಕೂಡ ಆ ಒಂದು ಫ್ಲಾಗ್ಗಳು ಆ ಮತಗಟ್ಟೆಯ ಮುಂಭಾಗದಲ್ಲಿ ಇರಬೇಕು ಅನ್ನೋದು ಚುನಾವಣಾ ಆಯೋಗದ ನಿರ್ದೇಶನ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 292 ಮತಗಟ್ಟೆಗಳಿದ್ದು, ಇದರಲ್ಲಿ ಲೊಕೇಶನ್ಸ್ ಅಂತ ನಾವು ಐಡೆಂಟಿಫೈ ಮಾಡಿಕೊಂಡು 230 ಲೊಕೇಶನ್ಸ್ಗಳನ್ನ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಈ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಎಲ್ಲ 230 ಲೊಕೇಶನ್ಗಳಲ್ಲಿ ಇವತ್ತು ಈ ಬಾವುಟವನ್ನು ಹಾರಿಸುವಂಥ ಕಾರ್ಯಕ್ರಮವನ್ನು ಈಗಾಗಲೇ ಹಾಕೊಂಡಿದ್ದೀವಿ. ಕೆಲವರ ಉದ್ದೇಶ ಎಲ್ಲ ಮತದಾರರು ಮತಗಟ್ಟೆಗಳಿಗೆ ಬಂದು ಮತವನ್ನು ಚಲಾಯಿಸಬೇಕು, ನಮ್ಮ ನಡೆ ಮತಗಟ್ಟೆಯ ಕಡೆ ಅಂತಕ್ಕಂಥ ಒಂದು ಸ್ಲೋಗನ್ ಇಟ್ಟುಕೊಂಡು ಪ್ರತಿಯೊಬ್ಬರು ಮತದಾನ ಮಾಡಬೇಕು ಅಂತಕ್ಕಂಥದ್ದು ಇದರ ಸದುದ್ದೇಶ. ಎಲ್ಲರೂ ಪಾಲ್ಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಭಾಗವಹಿಸಿದಂಥ ನಿಮ್ಮೆಲ್ಲರಿಗೂ ವಂದಿಸಿ ಈ ಮಾತನ್ನು ಮುಗಿಸಿದ್ದೇನೆ. ಜೈ ಹಿಂದ್.
ಬನ್ನಿರಕ್ಕ ಬನ್ನಿರಣ್ಣ ಬನ್ನಿರೆಲ್ಲರೂ ಮತಗಟ್ಟೆಗೆ, ಸಿರಿತನ ಬಡತನ ಭೇದವಿಲ್ಲದ ಮತದಾನಕ್ಕೆ, ಬಿಂಕ ಯಾಕೆ ಕೋಪ ಯಾಕೆ ಒಳ್ಳೆ ಕೆಲಸಕ್ಕೆ, ಹೊಗೆ ಎನ್ನಿ ಹೊಗೆ ಎನ್ನಿ ಪ್ರಜಾತಂತ್ರಕ್ಕೆ. ನಾವೆಲ್ಲ.